ಆಯೋಜಿಸಲು ಉದ್ದೇಶಿಸಿರುವಂತಹ ಬಹುನಿರೀಕ್ಷಿತ ಹೊನಲು ಬೆಳಕಿನ ಪ್ರವೇಶ ಶುಲ್ಕ ಇಲ್ಲದೇ ಇರುವಂತಹ ಒಂದು ಅದ್ಭುತವಾದಂತಹ ಕ್ರೀಡಾಕೂಟ. ಪ್ರತಿಯೊಬ್ಬರಲ್ಲೂ ಕೂಡ ಬಹಳ ಉತ್ಸಾಹ ಇದೆ. ಅದರಲ್ಲೂ ವಿಶೇಷವಾಗಿ ಕೃಷ್ಣಾಪುರ ಪರಿಸರದಲ್ಲಿ ಆ ಫ್ಲಡ್ ಲೈಟ್ನ ಬೆಳಕು ಕಾಣುವುದಂತ ಹೇಳಿದ್ರೆ ಅದೊಂದು ವಿಶೇಷ ಅನುಭವ. ಸೊ ಹಾಗಾಗಿ ತಮ್ಮೆಲ್ಲರ ಆ ನಿರೀಕ್ಷೆಯ ಕ್ರೀಡಾಕೂಟ ಹತ್ತಿರ ಬರ್ತಾ ಇದೆ. ಅದರ ಪೂರ್ವಭಾವಿ ಯೋಜನೆಯಾಗಿ ಆ ಟೂರ್ನಮೆಂಟ್ನ ದಿನಾಂಕವನ್ನು ಒಳಗೊಂಡಂತಹ ಒಂದು ಬ್ರೌಷರನ್ನ ಇವತ್ತು ಅನಾವರಣಗೊಳಿಸುವಂತಹ ಒಂದು ಕಾರ್ಯಕ್ರಮವನ್ನ ಕೆಎಫ್ಸಿ ಕೃಷ್ಣಾಪುರ ಹಮ್ಮಿಕೊಂಡಿದೆ. ಸೊ ಪ್ರಥಮವಾಗಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು, ಸಮಾಜ ಸೇವೆಯಲ್ಲಂತೂ ಕೈ ಬೆರಳು ತೋರಿಸಲು ಕೂಡ ಅವಕಾಶ ಸಿಗುವ ಆ ಒಂದು ಸಿಗದೇ ಇರುವಂತಹ ರೀತಿಯಲ್ಲಿ ತನ್ನ ಕೆಲಸ ಕಾರ್ಯಗಳನ್ನ, ತನ್ನ ಚಟುವಟಿಕೆಗಳನ್ನ ನಿರಾಳವಾಗಿ ನಡೆಸುತ್ತಾ ರಾಜಕೀಯವಾಗಿ, ಸಾಮಾಜಿಕವಾಗಿ, ಅದರಲ್ಲೂ ವಿಶೇಷವಾಗಿ ಬಡವರು ಹಾಗೂ ಮಧ್ಯಮ ವರ್ಗದ ಜನರನ್ನೇ ತನ್ನ ಯಶಸ್ಸಿನ ಮೆಟ್ಟಿಲುಗಳು ಅಂತ ಹೇಳಿ ತಿಳಿದು ಆ ಜನರ ಸೇವೆಯಲ್ಲಿ ನಿರತರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಪ್ರತಿಯೊಂದು ಸಮಸ್ಯೆಗಳಿಗೂ ಪ್ರತಿಯೊಂದು ಕಷ್ಟಗಳಿಗೂ ಸ್ಪಂದಿಸುವಂತಹ ಆ ವಿಶಾಲ ಮನೋಭಾವ ಬೇರೆ ಯಾರೂ ಅಲ್ಲ, the one and only Mister Inayat Ali. Please ದಯವಿಟ್ಟು ತಾವು ವೇದಿಕೆಗೆ ಬರಬೇಕು. ಒಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಇನಾಯತ್ ಅಲಿರವರನ್ನ ವೇದಿಕೆಗೆ ನಾವು ಆಹ್ವಾನಿಸ್ತಾ ಇದ್ದೀವಿ. ಈ ಕ್ರೀಡಾಕೂಟಕ್ಕೆ ಬಹಳ ದೊಡ್ಡ ಮಟ್ಟದ ಪ್ರೋತ್ಸಾಹ ಮಾತ್ರ ಅಲ್ಲ, ಆತ್ಮವಿಶ್ವಾಸವನ್ನು ತುಂಬಿದವರು. ನೀವು ಹಾಕಿರುವಂತಹ ಆ ಯೋಜನೆ ನಿರೀಕ್ಷೆಗೂ ಮಿಗಿಲಾಗಿ ಯಶಸ್ವಿಯಾಗಲಿ ಅಂತ ಹೇಳಿ ಹಗಲಿರುಳು ನಮ್ಮ ಬೆನ್ನು ತಟ್ಟುವವರು ಇನಾಯತ್ ಅಲಿ. ಅದೇ
ಇದು ಕೆಎಫ್ಸಿ ಟ್ರೋಫಿ 2025ರ ಆ ಅದ್ಭುತ ಬ್ರೌಷರ್ ಅನಾವರಣ ಕಾರ್ಯಕ್ರಮ. ಸಂಪೂರ್ಣ ಮಾಹಿತಿಯನ್ನ ತಾವು ನೋಡುವುದು ಡಿಸೆಂಬರ್ ತಿಂಗಳ 19, 20, 21. ನೆನಪಿಟ್ಕೊಳ್ಳಿ, 19, 20 and 21.
KFC Krishnapura friends circle ಇದರ ವಿಡಿಯೋ ಹಾಗೂ 19, 20, 21ನೇ ತಾರೀಕಿನಂದು ನಡೆಯುತ್ತಿರುವಂತಹ ಈ ಕಾರ್ಯಕ್ರಮದ ಲಾಂಚಿಂಗ್ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಈ ಸಂಸ್ಥೆಯ ಅಧ್ಯಕ್ಷರು, ನನ್ನ ಆತ್ಮೀಯರಾದಂತಹ ಸಾದಿಕ್ ಕೆಎಫ್ಸಿ ಅವರೇ, ಅದೇ ರೀತಿ ಇನ್ನೊಬ್ಬ ಯುವ ನಾಯಕ ಸಾದಿಕ್ ಅಲ್ ಕಾಸಿಮಿ ಅವರೇ, ಕಬೀರ್ ಕಾರ್ಮಾಟ್ರವರೇ, ಇನ್ನೊಬ್ಬ ಯುವ ಮಿತ್ರ ಜುಬೈಲಿಂದ ನಬೀಲ್ ಜುಬೈಲ್ ರವರೇ, ಇನ್ನೊಬ್ಬ ಆತ್ಮೀಯ ಮಿತ್ರ ಹನೀಫ್ ರವರೇ, ಶಕೀಲ್ ರವರು, ಅದೇ ರೀತಿ ಎಲ್ಲ ಇಲ್ಲಿ ಅಯಾಜ್ ರವರು ಬಂದಿದ್ದಾರೆ, ನೌಫಲ್ ಇದ್ದಾರೆ, ಕಮಾಲ್ ಇದ್ದಾರೆ, ನಮ್ಮ ಪಕ್ಷದ ನನ್ನ ಸಹೋದ್ಯೋಗಿಗಳು. ಎಲ್ಲಕ್ಕಿಂತ ಮಿಗಿಲಾಗಿ ನನ್ನ ಹಿಂದೆ ಈ ಕಾರ್ಯಕ್ರಮದ ಬೆನ್ನು ಹಿಡಿದು ಬರುತ್ತಿರುವಂತಹ ನನ್ನ ತೌಸೀಫ್ ಯುವ ಮಿತ್ರ, ಎಲ್ಲ ಇಲ್ಲಿ ನೆರೆದಿರುವಂತಹ ಈ ಕೃಷ್ಣಾಪುರದ ನನ್ನ ಪ್ರೀತಿಯ ಸಹೋದರರು, ಇವತ್ತು KFC trophy 2025 ಇದರ ಒಂದು ರೋಷನ್ ಬಿಡುಗಡೆಯ ಕಾರ್ಯಕ್ರಮ ಇದೆ, ತಾವೆಲ್ಲರೂ ಬರ್ಬೇಕಂತ ಹೇಳಿದ್ರು. ಇವತ್ತು ಬೇರೆ ಬೇರೆ ಕಾರ್ಯಕ್ರಮ ಇದ್ರೂ ಕೂಡ ಈ ಕಾರ್ಯಕ್ರಮದಲ್ಲಿ ಬರಲೇಬೇಕು. ಈ ಯುವಕರ ಉತ್ಸಾಹ ನೋಡುವಾಗ ಖಂಡಿತವಾಗಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕೆಂಬ ನಿಟ್ಟಿನಲ್ಲಿ, ನಿಮ್ ಜೊತೆ ಬಂದು ಸಿಗ್ಬೇಕೆಂಬ ನಿಟ್ಟಿನಲ್ಲಿ ಇಲ್ಲಿ ಬಂದಿದ್ದೇನೆ. ಕೆಎಫ್ಸಿಯ ಕಾರ್ಯಕ್ರಮ ನೋಡಿದ್ರೆ ಈಗಾಗಲೇ ನಮ್ಮ ನಿರೂಪಕರು ಹಲವಾರು ವಿಷಯವನ್ನು ಈಗ ಹೇಳಿದರು. ಇಲ್ಲೆಲ್ಲ ನೋಡುವಾಗ ಗೊತ್ತಾಗ್ತದೆ, ನಮ್ಮ ಹನೀಫ್ರವರೆಲ್ಲ ಇನ್ನೂ ಗಡ್ಡ ಬರಲಿಲ್ಲ, ಆ ತರ ಆಗ್ಲೇ ಟ್ರೋಫಿ ಇಟ್ಕೊಂಡು ನಿಂತಿದ್ದಾರೆ. ಸುಮಾರು 200 ಟ್ರೋಫಿಯನ್ನು ಪಡೆದಂತಹ ಒಂದು ಸಾಧನೆಯನ್ನು ಮಾಡಿದಂತಹ ಒಂದು ಸಂಸ್ಥೆ. ಯುವಕರು ರಾತ್ರಿ ಒಂದ್ಸಲ ಮನೆಗೆ ಬಂದಿರಿ, ಹೀಗೆ ಕಾರ್ಯಕ್ರಮ ಮಾಡ್ತೇವೆ ಅಂತ. ಆ ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳುವಾಗ ಅವರಲ್ಲಿ ಇರುವಂತಹ ಒಂದು ಜೋಶ್ ನೋಡುವಾಗ ನನಗೆ ಖುಷಿ ಆಯಿತು. ನಿಜವಾಗಿಯೂ ಈ ಸಂಸ್ಥೆಯ ಬಗ್ಗೆ ಅವರ ಯಾವ ರೀತಿ ಕಮಿಟ್ಮೆಂಟ್ ಇದೆ, ಸಂಸ್ಥೆಯ ಬಗ್ಗೆ ಯಾವ ರೀತಿ ಅವರಿಗೊಂದು ಪ್ರೀತಿ ಇದೆ, ಅದರ ಜೊತೆಗೆ ಕ್ರೀಡೆಯೊಂದಿಗೂ ಕೂಡ ದೊಡ್ಡ ಒಂದು ಕ್ರೀಡಾ ಮನೋಭಾವದಲ್ಲಿ ಕ್ರೀಡೆಯನ್ನು ಆಡುತ್ತಿರುವಂತಹ ಯುವಕ. ಹಲವಾರು ಕಡೆ ಒಂದು ಕ್ರೀಡೆ ಅಂತ ಹೇಳಿದ್ರೆ ಒಂದು ಭಾಗದಲ್ಲಿ ಯುವಕರನ್ನು ಒಟ್ಟುಗೂಡಿಸಿ ಸೌಹಾರ್ದತೆಯನ್ನು ಎತ್ತಿ ಹಿಡಿಯುವಂತಹ ಕೆಲಸ ಮಾಡುವಂಥದ್ದು ನಮ್ಮ ಕ್ರಿಕೆಟ್ ಇರ್ಬೋದು, ಯಾವುದೇ ಕ್ರೀಡೆ ಇರ್ಬೋದು. ಅಂತ ಒಂದು ಕ್ರೀಡೆ ಆಡುವ ಮೂಲಕ, ಆಡಿಸುವ ಮೂಲಕ ಇವತ್ತು 6 ಟೂರ್ನಮೆಂಟ್ ಮಾಡಿದ್ದು 7th ಅಲ್ಲ ಮಾಡ್ತಾ ಇದ್ದೀರಿ, 200 ಟ್ರೋಫಿಯನ್ನು ಪಡೆದಿದ್ದೀರಿ, ಹಲವಾರು ಸಾಧನೆಯನ್ನು ಮಾಡಿದ್ದೀರಿ. ಎಲ್ಲದಕ್ಕಿಂತ ಮೊದಲಾಗಿ ಬೇರೆ ಬೇರೆ ನಾನು ಟೀಮ್ಸ್ ಎಲ್ಲ ನೋಡಿದ್ದೇನೆ, ಒಂದು ಕ್ರಿಕೆಟ್ ಆಡ್ತಾರೆ ಮತ್ತೆ ಮುಗೀತು. ಆದ್ರೆ ಈ ನಮ್ಮ ಇಲ್ಲಿನ ಯುವಕರು ಪ್ರತಿಯೊಂದು ಕಾರ್ಯದಲ್ಲೂ ಸಾಮಾಜಿಕವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ತಮ್ಮ ಊರಿನಲ್ಲಿ ಅಲ್ಲದೆ ಪರ ಊರಿಗೂ ಹೋಗಿ ಸೇವೆ ಮಾಡುವಂತಹ ಕೆಲಸ ಈ ಕೆಎಫ್ಸಿಯ ಮೂಲಕ ಆಗಿದೆ.
ನಾನು ಕಳೆದ ಮಾರ್ಚಲ್ಲಿ ಜುಬೈಲಿಗೆ ಹೋಗಿದ್ದೆ. ಜುಬೈಲಿಗೆ ಹೋದಾಗ ಕಿಶೋದವರು ಪ್ರೋಗ್ರಾಮ್ ಇಟ್ಟಿದ್ರು. ಬೇರೆ ಬೇರೆ ನನ್ನ ಕೃಷ್ಣಾಪುರದ ಹಲವಾರು, ನಮ್ಮ ಜುಬೈಲ್ ಅಂತ ಹೇಳಿದ್ರೆ ಒಂದು ಅರ್ಧ ಕೃಷ್ಣಾಪುರ ಅಲ್ಲೇ ಉಂಟು. ಸೊ ಅಲ್ಲಿ ಹೋದಾಗ ನಾನು ನೋಡಿದ್ದೇನೆ, ನಮ್ಮ ಯುವಕರು ಸದೃಢವಾಗಿ ಆ ಜುಬೈಲಲ್ಲಿ ಯಾವ ರೀತಿ ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ತಮ್ಮ ಊರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಜುಬೈಲಲ್ಲಿ ಕೂಡ ಒಂದು ದೊಡ್ಡ ಹೆಸರನ್ನು ಇಟ್ಕೊಂಡಿದ್ದಾರೆ. ನಾನು ಬೆಳಿಗ್ಗೆಯಿಂದ ರಾತ್ರಿವರೆಗೆ ನಿಜವಾಗಿ ಹೇಳ್ತೇನೆ, ಅವರು ಕೃಷ್ಣಾಪುರದ ನಮ್ಮ ಸಹೋದರರು ಅಲ್ಲಿ ಕೊಟ್ಟಂತಹ ಪ್ರೀತಿ ನನ್ನ ಲೈಫಲ್ಲಿ ಕೂಡ ಯಾವಾಗಲೂ ಮರೀಲಿಕ್ಕಿಲ್ಲ. ಮೊದಲನೇದಾಗಿ ನನ್ನ ಜೀವನದಲ್ಲಿ ದೊಡ್ಡ ಒಂದು ನೆನಪಿಡುವಂತಹ ವಿಷಯ ಅಂತ ಹೇಳಿದ್ರೆ, ನಾನಿಲ್ಲಿ ರಾಜಕೀಯವಾಗಿ ಮಾತಾಡ್ತಾ ಇಲ್ಲ, ನೀವು ಕೊಟ್ಟ ಪ್ರೀತಿಯ ಬಗ್ಗೆ ಹೇಳ್ತಾ ಇದ್ದೇನೆ. ನಾನಿಲ್ಲಿ ಚುನಾವಣೆ ನಿಂತಾಗ ನನ್ನ ಮೇಲೆ ವಿಶ್ವಾಸ ಪ್ರೀತಿಯನ್ನೆಲ್ಲ ಇಟ್ಟು ನನ್ನನ್ನು ಆಶೀರ್ವಾದ ಮಾಡಿದ್ದೀರಿ. ಅತ್ಯಧಿಕ ಮತವನ್ನು ಕೂಡ ಇಲ್ಲಿ ಕೊಟ್ಟಿದ್ದೀರಿ. ಯಾವೊಂದು ನನಗೆ ಒಂದು 15 ದಿವಸ ಟೈಮ್ ಸಿಕ್ಕಿದೆ, 1-2 ಸಲ ಬಂದಿದ್ದೇನೆ. ನಾನು 2 ಸಲ ಬರದಿದ್ರೂ ಕೂಡ ನೀವೇ ಆಗಿ ಇಲ್ಲಿ ದುಡಿದು ನನ್ನ ಜೊತೆಗೆ ನನ್ನೊಟ್ಟಿಗೆ ಇದ್ದೀರಿ. ಖಂಡಿತವಾಗಿಯೂ ನಾನು ಸಾಯೋವರೆಗೆ ನಾನು ಹೇಳ್ತಾ ಇದ್ದೆ, ನಾನು ಯಾವಾಗಲೂ ಹೇಳ್ತೇನೆ, ಈಗಾಗಲೇ ನನ್ನ ಮನೆ ಅದು ಇನ್ನೂ ಕೆಲಸನೇ ಮುಗಿದಿಲ್ಲ, ನಾನು 15 ದಿವಸದಲ್ಲಿ ಖಂಡಿತ ಕೆಲಸ ಮುಗಿದ್ರೆ ನಾನು ಇಲ್ಲೇ ಬರ್ತೇನೆ. ನಾನು ಯಾವಾಗಲೂ ನಮ್ಮ ಯುವಕರ ಹತ್ರ ಹೇಳ್ತೇನೆ, ಮುಲ್ಕಿ ನನ್ನ ಜನ್ಮಭೂಮಿ ಆದ್ರೆ ಇದು ನನ್ನ ಕರ್ಮಭೂಮಿ, ಸತ್ರೆ ಇಲ್ಲೇ ಮಣ್ಣಾಗುವುದು ಅಂತ ಕೂಡ ಹೇಳಿದ್ದೇನೆ. ಖಂಡಿತವಾಗಿಯೂ ನಾನು ಸಾಯುವವರೆಗೂ ನಿಮ್ಮ ಜೊತೆ ನಿಮ್ಮ ಪ್ರೀತಿಯ ಋಣವನ್ನು ತೀರಿಸಲಿಕ್ಕೆ ನನಗೆ ಸಾಧ್ಯ ಇಲ್ಲ. ಆದ್ರೂ ಕೂಡ ನನ್ನಿಂದ ಎಷ್ಟು ಸಾಧ್ಯ ಇದೆಯೋ ನಾನು ನಿಮ್ಮೊಟ್ಟಿಗೆ ಇರ್ತೇನೆ. ಅದರ ಜೊತೆಗೆ ಈ ಕೆಎಫ್ಸಿ ಇಂತಹ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಾಕಿಕೊಟ್ಟಿದೆ. ಅದರ ಜೊತೆಗೆ ನಾನು ನೋಡಿದ್ದೇನೆ ಕೆಎಫ್ಸಿ ಹಲವಾರು ಯುವಕರು ಮೊನ್ನೆ ಪರ್ವೇಜ್ನ ಒಂದು ಇದರಲ್ಲಿ ಭಾಗಿಯಾಗಿದ್ರು, ಮನೆ ಮನೆಗೆ ಅಥವಾ ರಸ್ತೆಯಲ್ಲಿ ಎಲ್ಲ ಪ್ರಚಾರ ಮಾಡಿಕೊಂಡು. ಎಷ್ಟಾಗಿದೆ ಕಲೆಕ್ಷನ್ ಈಗ? 43 ಲಕ್ಷ ಆಗಿದೆ, ಇನ್ನೆಷ್ಟು ಕಮ್ಮಿ ಇದೆ. ಇದೇ ರೀತಿ ಸಮಾಜ ಸೇವೆ, ಜನರ ಸೇವೆಯನ್ನು ಮಾಡ್ಕೊಂಡು ಹೋಗಿ, ಅದು ತೋರಿಸ್ಲಿಕ್ಕೆ ಬರಬೇಕಾಗಿಲ್ಲ. ನಾವು ದೇವರನ್ನು ಮೆಚ್ಚಿಸ್ಲಿಕ್ಕೆ ಏನ್ ಕೆಲಸ ಮಾಡಿದ್ರೆ ದೇವರು ನಮ್ಗೆ ಏನ್ ಕೊಡ್ಬೇಕು ಅದು ಖಂಡಿತವಾಗಿ ಕೊಡ್ತಾನೆ. ನಾವು 1 ರೂಪಾಯಿ ಕೊಟ್ಟರೆ ನಮಗೆ 700 ರೂಪಾಯಿ ಬರ್ತದೆ ಎಂಬ ನಮ್ಮ ನಂಬಿಕೆ ನಮ್ಮ ಇದರಲ್ಲಿ ಇದೆ. ಅದನ್ನು ನಾನು ನಂಬಿಕೊಂಡು ಬಂದವ. ಹಾಗಾಗಿ ನಾವು ಒಂದು ಯಾವುದಾದ್ರೂ ಒಂದು ಸಮಾಜಕ್ಕೆ ಕೊಟ್ಟರೆ ಅದು ನಮಗೆ ಬೇರೆ ರೀತಿಯಲ್ಲಿ ತಿರುಗಿ ಬರ್ತದೆ, ನಮ್ಮನ್ನು ಕಾಪಾಡ್ತದೆ ಎಂಬ ವಿಶ್ವಾಸವನ್ನು ಇಟ್ಕೊಂಡು ತೋರಿಕೆಗಲ್ಲ, ಬೇರೆ ರೀತಿಯಲ್ಲಿ ಕೂಡ ತಾವು ಸಮಾಜ ಸೇವೆ ಮುಂದುವರಿಸಿಕೊಂಡು ಹೋಗಿ. ಇಲ್ಲಿಯ ಯುವಕರ ಬಗ್ಗೆ ನನಗೆ ದೊಡ್ಡ ಅಭಿಮಾನ ಇದೆ, ನಿಜವಾಗ್ಲೂ ಹೇಳ್ತೇನೆ. ನಾನು ಕೃಷ್ಣಾಪುರದಲ್ಲಿ ನೋಡಲ್ಲ, ಈ ಚುನಾವಣೆಯಲ್ಲಿ ನೋಡಿದ್ದೆ, ಅದೇ ಹೋಗಿ ನಾನು ಜುಬೈಲಲ್ಲಿ ಹೋದಾಗ ನೀವೆಲ್ಲ ತೋರಿಸಿದಂತಹ ಪ್ರೀತಿ ಖಂಡಿತವಾಗಿ ನಾನು ಇನ್ನೊಂದ್ಸಲ ನಾನು ನೆನಪು ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟ ಸುಖದಲ್ಲಿ ನಾನು ನಿಮ್ಮ ಜೊತೆಗಿದ್ದೇನೆ ಎಂಬ ಮಾತನ್ನು ಹೇಳಿ, ನಿಮ್ಮ ಪ್ರೀತಿ ನಿಮ್ಮ ವಿಶ್ವಾಸ ಯಾವಾಗಲೂ ನನ್ನೊಂದಿಗೆ ಇರಲಿ ಎಂಬ ಮಾತನ್ನು ಹೇಳುತ್ತಾ, ಇದರ ಜೊತೆಗೆ ನಾವು ಈಗ ಏನು ನೀವು 19, 20, 21ಕ್ಕೆ ಕ್ರಿಕೆಟ್ ಮ್ಯಾಚ್ ಮಾಡ್ತಾ ಇದ್ದೀರಿ, ಅಲ್ಲಿ ಇನ್ನೊಂದು ದೊಡ್ಡ ಯಾವುದಾದ್ರು ಒಂದು ಕಾರ್ಯಕ್ರಮ, ಸಾಮಾಜಿಕವಾಗಿ ಮಾಡುವಂತ ಒಂದು ದೊಡ್ಡ ಕಾರ್ಯಕ್ರಮವನ್ನು ಅಲ್ಲಿ ಘೋಷಣೆ ಮಾಡಬೇಕು, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಆ ಕಾರ್ಯಕ್ರಮದಲ್ಲಿ ಸಾಮಾಜಿಕವಾಗಿ ಯಾವುದೊಂದು ಈಗ ನಾನು ನೋಡ್ತೇನೆ, ನಾವು ಎಲ್ಲ ಕಡೆ ತಿರುಗಾಡುವಂತ, ಕೆಲವು ಕಡೆ ಹೋಗುವಂತ, ಕೆಲವು ನಾಯಕರ ಜೊತೆಗೆಲ್ಲ ಹೋಗುವಂತ ಒಂದು ಅವಕಾಶ ಸಿಗ್ತದೆ. ಈ ಕಡೆ ಬೇಕಾದ್ರೆ ಅಷ್ಟೊಂದು ಕಷ್ಟ ಇಲ್ಲ, ನೋಡುವ ಕಣ್ಣಿಗೆ ನೀರು ಬಂದ್ಬಿಡ್ತದೆ. ಪಾಪ ತಂದೆ ಇಲ್ಲ ಮಕ್ಕಳಿಗೆ, 3 ಹೆಣ್ಮಕ್ಳಿದ್ದಾರೆ, ಹೊಟ್ಟೆಗೆ ಅವರಿಗೆ ಕಷ್ಟ ಇದೆ, ಮನೆ ಇಲ್ಲ, ಮನೆಯೆಲ್ಲ ಅರ್ಧ ಬಿದ್ದೋಗಿದೆ, ಇಂಥದ್ದೆಲ್ಲ ತುಂಬಾ ಕೇಸ್ ಇದೆ. ಅಂಥದ್ದಿರ್ಬೋದು ಅಥವಾ ವಿದ್ಯಾಭ್ಯಾಸ ಕೊಡುವಂಥದ್ದು ಇರ್ಬೋದು, ಬೇರೆ ಬೇರೆ ಯಾವುದಾದ್ರೂ ನೀವೆಲ್ಲ ಒಟ್ಟಿಗೆ ಕೂತ್ಕೊಂಡು ಒಂದು ಡಿಸೈಡ್ ಮಾಡಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅದರಲ್ಲಿ ಒಂದು ಸಾಮಾಜಿಕವಾದ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ನಾನು ಕೂಡ ನಿಮ್ಮೊಟ್ಟಿಗೆ ಪಾಲುದಾರನಾಗಿ ನಿಮ್ಮೊಟ್ಟಿಗೆ ಇದ್ದೇನೆ ಅನ್ನೋ ಮಾತನ್ನು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಅಸ್ಸಲಾಂ ಅಲೈಕುಂ.
ಎಸ್, ಓಪನ್ ಮಾಡಿ ಸರ್. ಬಹಳ ಸುಂದರವಾಗಿರುವಂತಹ ಆ ಬ್ರೌಸರ್ ಓಪನ್ ಮಾಡುವಾಗ ಒಳಗಡೆ ಇರುವಂತಹ. Okay, so this is the cricket carnival. It means KFC Cricket Carnival 2025, and the time start now. 7, 6, 5, 4, 3, 2, 1. Here we go. December 19, 20 and 20.